ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲ ವಿಸ್ಮಯ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಮನುಷ್ಯ ತಾನು ಬದುಕೋದಿಕ್ಕೆ ಅಥವಾ ತನಗೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಅಂತಲೇನು ತಾನು ಸೇಫ್ ಜೀವನಲ್ಲಿ ಇರಬೇಕು ಅಂತಲ ಬಣ್ಣ ಬದಲಾಯಿಸ್ತಾ ಇರ್ತಾನೆ, ಮುಖವಾಡ ಬದಲಾಯಿಸ್ತಾ ಇರ್ತಾನೆ. ಎಷ್ಟು ಸರಿಯೋ ಎಷ್ಟು ತಪ್ಪೋ ಗೊತ್ತಿಲ್ಲ, ಇದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ. ಆದ್ರೂ ಆ ಊಸರವಳ್ಳಿ ಅಂತಲೇ ಕರಿತೀವಿ ಈ ಬಣ್ಣ ಬದಲಾಯಿಸೋದಕ್ಕೆ. ಬಟ್ ನಿಜವಾಗ್ಲೂ ಒಂದು ಊಸರವಳ್ಳಿ ಇದೆ, ಅದು ನಿಮಗೂ ಗೊತ್ತಿರುತ್ತೆ. ಪಾಠದಲ್ಲಿ ಸುಮಾರು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸಲ್ಲಿ ಕೇಳಿರ್ತೀರ. ನಾನು ಕೂಡ ಚಿಕ್ಕ ವಯಸ್ಸಲ್ಲಿ ನಾಲ್ಕನೇ ಕ್ಲಾಸಲ್ಲಿ ನಮ್ಮ ಕೃಷ್ಣ ಮಾಸ್ಟ್ರು ಅಂತ ಗುರುಗಳು ಅವರು ಒಂದು ಬುಕ್ ಕೊಟ್ಟಿದ್ರು. ಅದರಲ್ಲಿ ಪಿಟ್ಟೆಗಾಟ, ಊಸರವಳ್ಳಿ, ಅಂಟೆಗೊದ್ದ ಅನ್ನೋದ್ರ ಬಗ್ಗೆ ಒಂದು ಕತೆಗಳಿತ್ತು, ಬಣ್ಣ ಬದಲಾಯಿಸುವ ಪಿಟ್ಟೆಗಾಟ ಅಂತ. ಅದ್ರ ಬಗ್ಗೆ ಚಿಕ್ಕ ಚಿಕ್ಕ ಕತೆಗಳು, ಉಪಕತೆಗಳು ಓದ್ತಾ ಇದ್ವಿ, ಚಿಕ್ಕ ಚಿಕ್ಕ ಬುಕ್ ಕೊಡ್ತಾಯಿದ್ರು. ಸೊ ಈಗ ಅದೇ ರೀತಿಯ ಒಂದು ಊಸರವಳ್ಳಿ ನಾನು ನನ್ನ ಮನೆ ಪಕ್ಕದಲ್ಲೇ ಗೋಡೆ ಮೇಲೆ ನೋಡಿದೆ. ಬಟ್ ನಾನು ಇಷ್ಟು ವರ್ಷ ಆದ್ರೂ ಕತೆಲಿ ಕೇಳಿದ್ನೇ ಹೊರತು ಅದು ನಿಜವಾಗ್ಲೂ ನೋಡಿರಲಿಲ್ಲ ಕಣ್ಣಾರೆ. ಸಿನಿಮಾದಲ್ಲಿ ಕಂಡಿರ್ಬೋದು, ಬಟ್ ರಿಯಲ್ ಫ್ಯಾಕ್ಟು ಅದು ಹೇಗಿರುತ್ತೆ ಅಂತ ಹತ್ರದಿಂದ ನೋಡಿರಲಿಲ್ಲ. ಬಟ್ ಇನ್ನು ಮನೆ ಪಕ್ಕದಲ್ಲಿ ಅದು ಕುಂತ್ಕೊಂಡಿತ್ತು, ಹತ್ರ ಹೋಗ್ತಿದ್ದ ಬಣ್ಣನೇ ಬದಲಾಯಿಸ್ಬಿಡ್ತು. ಸೊ ಮರ ನೋಡ್ತಿದ್ದಂಗೆ ಅಂಟೆಗೊದ್ದ ಎಲ್ಲೋಯ್ತು ಅಂದ್ಕೊಂಡೆ. ಇನ್ನೂ ಹತ್ರ ಹೋದಾಗಲೇ ಗೊತ್ತಾಗಿದ್ದು ಅದು ಮೂವ್ ಆದಾಗ, ಓ ಇದು ಬಣ್ಣ ಬದಲಾಯಿಸುತ್ತೆ. ಸೊ ಇದನ್ನ ನೋಡಿ ಹೇಳಿರ್ಬೇಕು ಮನುಷ್ಯನಿಗೆ, ಗಂಟೆಗೊಂದು ಬಣ್ಣ ಬದಲಾಯಿಸ್ತಾನೆ ಮನುಷ್ಯ ಅಂತ. ಸೊ ಇದು ಉಸಿರು ಬಳ್ಳಿ ಅಂದರೆ ಇದೇನಾ, ಇದನ್ನು ಗೋಸಂಬೆ ಅಂತಲೂ ಕರೀತಾರೆ. ಸೊ ಅದ್ರ ವಿಡಿಯೋ ಕ್ಲಿಪ್ಪು ಈಗೊಂದು ಹಾಕ್ತೀನಿ, ಅದು ನೋಡ್ಕೊಳ್ಳಿ ಸ್ನೇಹಿತರೆ. ನೋಡ್ದಲ್ಲ ಸ್ನೇಹಿತರೆ, ಊಸರವಳ್ಳಿ ಹೆಂಗಿರುತ್ತೆ ಅಂತ ಅಲ್ವಾ? ನೋಡಿ, ನನಗೂ ಖುಷಿ ಆಯಿತು. ಆದರೆ ಊಸರವಳ್ಳಿ ಬಣ್ಣ ಬದಲಾಯಿಸೋದು ಯಾಕೆ?
ತಮ್ಮ ಶತ್ರುಗಳು ತನ್ನನ್ನು ಕೊಲ್ಲಬಹುದೇನೋ ಅಂತ ಅದು ಯಾವ ಮರ ಗಿಡದ ಗೋಡೆಯಲ್ಲಿರುತ್ತೋ ಆ ಬಣ್ಣನ ಕನ್ವರ್ಟ್ ಮಾಡ್ಕೊಳ್ಳುತ್ತೆ. ಅದು ಸೇಫ್ ಝೋನಲ್ಲಿ ಇರುತ್ತೆ. ತನ್ನ ಜೀವನ ಉಳಿಸ್ಕೊಳ್ಳೋಕ್ಕೋಸ್ಕರ, ತನ್ನ ಜೀವ ರಕ್ಷಣೆಗೋಸ್ಕರ ಅದು ಬಣ್ಣ ಬದಲಾಯಿಸ್ಕೊಳ್ಳುತ್ತೆ ಸ್ನೇಹಿತರೆ, ಅಲ್ವಾ? ಆದರೆ ಮನುಷ್ಯ ನೋಡಿ, ತಾನು ಬಚಾವಾಗೋದಕ್ಕೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ ಅವನು ಬಣ್ಣ ಬದಲಾಯಿಸ್ತಾನೆ ಅಥವಾ ಮುಖವಾಡ ಬದಲಾಯಿಸ್ತಾನೆ. ಬುದ್ಧಿವಂತ ಜೀವಿ ಮ್ಯಾನೇಜ್ ಮಾಡಬಹುದು, ಬಟ್ ಮಾಡಲ್ಲ. ಬಟ್ ಊಸರವಳ್ಳಿಗೆ ನಾನು ಬಚಾವಾಗಬೇಕು ಅನ್ನೋ ಒಂದೇ ಕಾನ್ಸೆಪ್ಟ್ ಇರುತ್ತೆ, ನಾನು ರಕ್ಷಣೆ ಪಡಿಬೇಕು ಅಂತ ಅದ್ರ ಬಣ್ಣ ಅದು ಪಡ್ಕೊಳ್ಳುತ್ತೆ. ಯಾವ ಗೋಡೆಗಿರುತ್ತೋ ಆ ಬಣ್ಣನ ಅದು ಹೊಂದ್ಕೊಳ್ಳುತ್ತೆ. ಇದು ದೈವ ಆ ಕೊಟ್ಟಿರ್ತಕ್ಕಂಥ ಗಿಫ್ಟು ಊಸರವಳ್ಳಿಗೆ. ಬಟ್ ಮನುಷ್ಯನಿಗೆ ಆ ಥರ ಏನು ಕೊಟ್ಟಿಲ್ಲ ಅಲ್ವಾ? ಒಂದೇ ನಾಲ್ಗೆಲ್ಲಿ ನಡ್ಕೊಂಡ್ರೆ ಒಳ್ಳೆಯದು. ಊಸರವಳ್ಳಿನ ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೋ ಅದೇ ರೀತಿ ನಮ್ಮ ಖುಷಿಯಾಗಿರೋದಕ್ಕೂ ಒಂದೇ ನಡೆ ನುಡಿ ಇರಬೇಕು ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಹಾಗೆ ಇಂಥ ಪುಟ್ಟ ಪುಟ್ಟ ಕೀಟಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಅವುಗಳನ್ನ ಕಾಪಾಡೋ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಯಾಕೆಂದರೆ ಬುದ್ಧಿಜೀವಿಗಳು, ಅವುಗಳನ್ನ ಉಳಿಸೋಣ, ಅದು ಬಿಟ್ಟು ಕೊಲ್ಲೋದು ಬೇಡ. ಅರ್ಥ ಆಯ್ತಾ ಸ್ನೇಹಿತರೆ? ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ.